ಹಲೋ, ನಮಸ್ತೆ. ಬಹುದಿನಗಳ ನಂತರ ಮತ್ತೆ ನಾನು ನಿಮ್ಮೊಟ್ಟಿಗೆ ಎರಡು ಕಲಿಕೋಪಕರಣಗಳ ಮೂಲಕ ಒಂದು ಕಲಿಕೆಯನ್ನು ಯಾವ ರೀತಿ ನಾವು ಇನ್ನಷ್ಟು ಬಲವರ್ಧನೆ ಮಾಡಬೇಕು ಅನ್ನೋದನ್ನು ಉಪಾಯಗಳೊಟ್ಟಿಗೆ ನಿಮ್ಗೆ ಹಂಚ್ಕೊಳ್ಳಿಕ್ಕೆ ನಾನು ಬರ್ತಾ ಇದ್ದೀನಿ. ಸೊ ನಾನು ಇಲ್ಲಿ ಎರಡು ಕಲಿಕೋಪಕರಣಗಳನ್ನು ತಯಾರಿಸಿದ್ದೀನಿ. ಮೊದಲನೇದಾಗಿ ತೇರಾ ಮನ್ ಮೇರಾ ಖೋಜ್, ಅಂದರೆ ನಿನ್ನ ಮನಸ್ಸು ನನ್ನ ಹುಡುಕಾಟ. ಈ ಆಟವನ್ನು ಆಡೋದ್ರಿಂದ ಮಕ್ಕಳ ಮನಸ್ಸಿನಲ್ಲಿರ್ತಕ್ಕಂಥ ಶಬ್ದಗಳನ್ನು ನಾವು ಹೇಳೋದ್ರ ಮೂಲಕ ಮಕ್ಕಳ ಮನಸ್ಸನ್ನು ಕೇಂದ್ರೀಕರಿಸಲಿಕ್ಕೆ ಈ ಒಂದು ಕಲಿಕೋಪಕರಣ ತುಂಬ ಉಪಯುಕ್ತ ಆಗಿರುತ್ತೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮೊದಲನೇದಾಗಿ ಇದನ್ನು ಗಣಿತ ವಿಷಯದಲ್ಲಿ ಮಾಡಿದಂಥ ಕಲಿಕೋಪಕರಣಗಳನ್ನು ಇಟ್ಕೊಂಡು ನಾನು ಮೂರು ವಿಷಯಕ್ಕೆ ಅದನ್ನು ಏನು ಮಾಡಿಕೊಂಡೆ, ಕನ್ವರ್ಟ್ ಮಾಡಿಕೊಂಡು ಮಕ್ಕಳೊಟ್ಟಿಗೆ ಇದನ್ನು ಸಂವಾದ ನಡೆಸಿದಾಗ ಮಕ್ಕಳಲ್ಲೂ ಕೂಡ ಉತ್ಸಾಹ ಮತ್ತು ಕುತೂಹಲ ಜಾಸ್ತಿ ಆಯಿತು. ಸೊ ಇನ್ನು ಎರಡನೇ ಕಲಿಕೋಪಕರಣ ವಿಷಯದಲ್ಲಿ ಬಂದಾಗ ತೇಲು ಅಥವಾ ಮುಳುಗು. ತೇಲು ಅಥವಾ ಮುಳುಗು ಅಂದರೆ ಇಲ್ಲಿ ಒಂದು ಭಾಷೆಗೆ ಅವರು ಕನ್ವರ್ಟ್ ಮಾಡಿದ್ದನ್ನು ನಾನು ಮೂರು ಭಾಷೆಯಲ್ಲಿ ಕೂಡ ಕನ್ವರ್ಟ್ ಮಾಡಿಕೊಂಡು ಆ ಮಕ್ಕಳು ಪ್ರತಿ ಭಾಷೆಯಲ್ಲೂ ಕೂಡ ಬಲವರ್ಧನೆ ಆಗಲಿ ಅನ್ನೋ ಉದ್ದೇಶದಿಂದ ಈ ಶಬ್ದಗಳನ್ನು ಇಟ್ಟು ನದಿಯ ದಡ, ಈ ದಡದಿಂದ ಆ ಕಡೆ ದಡ ಆ ಮಗು ಏನಾದ್ರು ಪ್ರತಿಯೊಂದು ಶಬ್ದಗಳನ್ನು ಓದಿ ಮುಂದೆ ಹೋಗಿದ್ದೇ ಆದರೆ ಖಂಡಿತ ಅದು ವಿನ್ನರ್ ಅಂತ ಅರ್ಥ. ಇನ್ ಕೇಸ್ ಆ ಮಗು ಯಾವುದೋ ಒಂದು ವೃತ್ತಾಕಾರದ ಮೇಲೆ ಓದಲಿಕ್ಕೆ ನಿಂತಾಗ ಆ ಮಗು ಓದಿನಲ್ಲಿ ನೀರಿನಲ್ಲಿ ಮುಳುಗಿತು ಅಂತ ಅನ್ನುವಂಥ ಆಟವನ್ನು ನಾವಿಲ್ಲಿ ತೇಲು ಅಥವಾ ಮುಳುಗು ಅನ್ನುವಂಥ ಆಟದ ಮೂಲಕ ಮಕ್ಕಳಿಗೆ ಕಲಿಕೆಯಲ್ಲಿ ಕಲಿಕೋಪಕರಣ ಬಳಸ್ಕೊಂಡು ಮಾಡಬಹುದು. ಸೊ ಇದು ಇದೇ ಉದ್ದೇಶ ಏನು ಅಂದರೆ ಕಲಿಕೋಪಕರಣಗಳು ನಮ್ಮ ಪಾಠ ಬೋಧನೆಯಲ್ಲಿ ಎಷ್ಟು ಪ್ರಾಮುಖ್ಯತೆ ವಹಿಸ್ತವೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಆಗಿ ತೋರಿಸ್ಬೋದು. ಒಂದೇ ಟಿ ಎಲ್ ಎಮ್ ಅನ್ನು ಮೂರು ಭಾಷೆಗಳಿಗೆ ಯಾವ ರೀತಿ ನಾವು ಪರಿವರ್ತನೆ ಮಾಡ್ಬೋದು ಅನ್ನೋದು ಕೂಡ ಇದೊಂದು ಸ್ಪಷ್ಟ ಉದಾಹರಣೆ ಆಗಿದೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಮೊದಲನೇದಾಗಿ ನಾವು ಇವತ್ತು ಕನ್ನಡ ವಿಷಯದಲ್ಲಿ ತೇರಾ ಮನ್ ಮೇರಾ ಖೋಜ್, ನಿನ್ನ ಮನಸ್ಸು ನನ್ನ ಹುಡುಕಾಟ ಎನ್ನುವಂಥ ಗೇಮನ್ನು ನಾನೀಗ ನಿಮಗೆ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಸೊ ಇದರಲ್ಲಿ ನಿನಗೆ ಯಾವುದಾದ್ರೂ ಒಂದು ಶಬ್ದವನ್ನು ನೀನು ಮನಸ್ಸಲ್ಲಿ ಇಟ್ಕೋಬೇಕು. ಇಟ್ಕೊಂಡ? ಓಕೆ. ಆ ಶಬ್ದ ಇದರಲ್ಲಿ ಇದೆಯಾ? ಇಲ್ಲ. ಇದೆಯಾ? ಆ ಶಬ್ದ ಇದರಲ್ಲಿ ಇದೆಯಾ? ಇದರಲ್ಲಿ ಇದೆಯಾ? ಇಲ್ಲ. ಇದರಲ್ಲಿ ಇದರಲ್ಲಿದೆಯಾ? ಇದರಲ್ಲಿದೆಯಾ? ಇದೆ. ಇದರಲ್ಲಿದೆಯಾ? ಇಲ್ಲ. ಇದರಲ್ಲಿ ರಸ. ಸೊ ನೋಡಿದ್ರಲ್ಲ ವೀಕ್ಷಕರೇ, ಈ ರೀತಿಯಾಗಿ ನಾವು ಅವರ ಮನಸ್ಸು ನನ್ನ ಹುಡುಕಾಟ ಎನ್ನುವಂಥ ಗೇಮ್ ಮೂಲಕ ಮಕ್ಕಳನ್ನು ನಾವು ಕಲಿಕೆಯಲ್ಲಿ ಆಕರ್ಷಣೀಯವಾಗಿ ಅವರನ್ನು ಹಿಡಿದಿಟ್ಕೊಳ್ಳಿಕ್ಕೆ ಇದು ಸಹಾಯ ಆಗುತ್ತೆ ಅಂತ. Thank you. So ಹಾಗಾದರೆ ನಾವೀಗ ಇನ್ನೊಂದು ವಿಷಯದಲ್ಲಿ ನೋಡೋದಾದರೆ ಇಂಗ್ಲೀಷ್ ವಿಷಯದಲ್ಲಿ ಇದನ್ನು ಯಾವ ರೀತಿ ನಾವು ಕನ್ವರ್ಟ್ ಮಾಡ್ಕೋಬೋದು. ಶಬ್ದಗಳು ಬೇರೆ ಆಗಿದ್ರು ಕೂಡ ಬಟ್ ಆಟ ಏನಾಗಿರುತ್ತೆ, ಒಂದೇ ಆಗಿರುತ್ತೆ. ಈ ಆಟ ಇಂಗ್ಲೀಷ್ ವಿಷಯದಲ್ಲಿ ನಾವು ಈ ಆಟವನ್ನು ಹೇಗೆ ಆಡ್ಬೋದು ಅಂತ ಇದರಲ್ಲಿ ಯಾವುದಾದ್ರೂ ಒಂದು ವರ್ಡ್ ಇದರಲ್ಲಿ ಇದೆಯಾ?
ಇದರಲ್ಲಿದೆಯಾ?
ಐದು.
ಇದರಲ್ಲಿ?
ಐದು.
ಇದರಲ್ಲಿದೆಯಾ?
ಇಲ್ಲ.
ಇದರಲ್ಲಿ?
ಇಲ್ಲ.
ಇದರಲ್ಲಿದೆಯಾ?
ಇದೆ.
ಇದರಲ್ಲಿ?
ಇದೆ.
ಡ್ರಿಂಕ್. ಈ ರೀತಿಯಾಗಿ ನಾವು ಇದೆ. ಇದರಲ್ಲಿ?
ನೋ.
ಇದರಲ್ಲಿ? ಖಾನ. ಸೊ ಈ ರೀತಿಯಾಗಿ ನಾವು ಮೂರು ಭಾಷೆಯಲ್ಲಿ ಕೂಡ ಬಳಸ್ಕೋಬೋದು. ಈಗ ಕೊನೆಯದಾಗಿ ಗಣಿತ ವಿಷಯದಲ್ಲಿ ಯಾವ ರೀತಿ ಬಳಕೆ ಆಗುತ್ತೆ, ಇಲ್ಲಿ ಸಂಖ್ಯೆಗಳನ್ನು ನಾನು ಇಟ್ಕೊಂಡಿದ್ದೀನಿ. ಈ ಸಂಖ್ಯೆಗಳನ್ನು ಆ ಮಗು ಮನಸ್ಸಲ್ಲಿ ಇಟ್ಕೊಂಡಾಗ ನಾವು ಅದನ್ನು ಹುಡುಕುವಂಥ ಪ್ರಯತ್ನ ಇದ್ರ ಮೂಲಕ ಮಾಡ್ಬೋದು. ಇದೆಯಾ? ಇದೆ. ಇದರಲ್ಲಿದೆಯಾ? ಇಲ್ಲ. ಇದರಲ್ಲಿ? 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 ಇಲ್ಲ. ಇದರಲ್ಲಿ ಇದೆ.
ಹನ್ನೊಂದು.
ಹನ್ನೆರಡು, ಸಾರಿ, ಹನ್ನೊಂದು. ಹಾಗಾದರೆ ಇನ್ನೊಂದು ತೇಲು ಅಥವಾ ಮುಳುಗು ಅನ್ನುವಂಥ ಆಟದೊಂದಿಗೆ ಮತ್ತೆ ಒಂದು ಹೊಸ ಪರಿಚಯವನ್ನು ಮಾಡ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ನಾವು ಈ ರೀತಿ ಮಕ್ಕಳಲ್ಲಿ
ಯಶಸ್ವಿನಿ.
ಈ ದಡದಿಂದ ಮಗು ಎಲ್ಲ ಪದಗಳನ್ನು ಓದಿ ಆ ಕಡೆ ಸೇರಿತು ಅಂದರೆ ದಡವನ್ನು ಮುಟ್ಟಿದ ಮಗು, ಇಲ್ಲ ಅಂದರೆ
ತೇರೆ ಮುಳುಗಿದ.
ನೀರಿನಲ್ಲಿ ಮುಳುಗಿದ ಮಗು. Who wants to come? ಯಾರು ಬರ್ತೀರಿ?
ಏ ಬಸ್ತಿ ಹೇಳ್ಬೇಕು.
ಜೋರೆ.
ಆಚಾರ್ಯ.
ಹ್ಮ್
ಆಶ್ಚರ್ಯ.
ನೆಕ್ಸ್ಟ್ ಕುಂಟಬೇಕು.
ಕೊಂತ.
ನೆಕ್ಸ್ಟ್ ಯಾರು ಬರ್ತೀರಿ?
ಮುಳುಗಿದ.
ಬಾ.
ಮುಳುಗಿದ.
ಸೊ ಇಲ್ಲಿ ಆ ಮಗು ಏನ ಆಯ್ತು?
ಅಚ್ಚರಿ, ಸರ್ಪ್ರೈಸ್, ಆಶ್ಚರ್ಯ.
ಗುಡ್.
ಸರಳ, ಈಸಿ, ಸರಳ.
ಹ್ಮ್
ರಸ, ಜ್ಯೂಸ್, ರಸ.
ಹ್ಮ್
ಓದು, ರೀಡ್, ಪಡೋ.
ಹ್ಮ್
ಸುಂದರ, ಬ್ಯೂಟಿಫುಲ್, ಖೂಬ್ಸೂರತ್.
ಹ್ಮ್
ಬರೆ, ರೈಟ್, ಲಿಖೋ. ಊಟ, ಮೀಲ್, ಖಾನಾ. ಒಳ್ಳೆಯ, ಗುಡ್, ಅಚ್ಚ. ಓಡು, ರನ್, ಬಾಗ್. ಸತ್ಯ, ನಿಜ, ಟ್ರೂ, ಟ್ರೂತ್.
ಸೆಕೆಂಡ್ ಒನ್ ಓದು ಓದು ಸೆಕೆಂಡ್ ಒನ್.
ಅಕ್ಷರ.
ಸಚ್.
ಸಚ್, ಸತ್ಯ.
ಸೊ ಈಗ ಚೇತನ್ ಏನಾಯ್ತು? ಸೊ ಈ ರೀತಿಯಾಗಿ ನಾವು ಕಲಿಕೋಪಕರಣಗಳನ್ನ ಕಲಿಕೆಯಲ್ಲಿ ಬಳಸ್ಕೊಂಡಿದ್ದೇ ಆದರೆ ನಮ್ಮ ಕಲಿ.